ಶಿವಮೊಗ್ಗದ ಸಂಸದ byraghavendra ಮತ್ತು ಶಿಕ್ಷಣ ಸಚಿವ, ಶಿವಮೊಗ್ಗ ಜಿಲ್ಲೆ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪನವರ ಜಟಾಪಟಿ. ಕೇಂದ್ರ ಸರ್ಕಾರದ ಯೋಜನೆಯ ವಿದ್ಯಾರ್ಥಿಗಳಿಗೆ ಸಿಗಬೇಕಾದ ಸ್ವೆಟರ್ಗಳನ್ನ ರಸ್ತೆಯಲ್ಲಿ ಹಂಚುತ್ತಿರುವ ಬಿಜೆಪಿ ಕಾರ್ಯಕರ್ತರು. ಹೌದು, ಕೇಂದ್ರ ಸರ್ಕಾರವು ಈಗಾಗಲೇ ಹಲವಾರು ಯೋಜನೆಗಳನ್ನ ತಂದಿದೆ. ಅದರಂತೆಯೇ ಶಾಲಾ ಮಕ್ಕಳಿಗೆ ರಾಷ್ಟ್ರೀಯ ಗ್ರಾಮೀಣ ಸಾಕ್ಷರತ್ ಮಿಷನ್ ಅಡಿಯಲ್ಲಿ ಒಂದನೇ ತರಗತಿಯಿಂದ ನಾಲ್ಕನೇ ತರಗತಿಯ ಶಾಲಾ ಮಕ್ಕಳಿಗೆ ಸ್ವೆಟರ್ ಕೊಡುವಂತೆ ಯೋಜನೆಯು ಕೂಡ ಬಂದಿದೆ. ಆದರೆ ಶಿವಮೊಗ್ಗದ ಸಂಸದ byraghavendra ಮತ್ತು ಶಿಕ್ಷಣ ಸಚಿವ, ಶಿವಮೊಗ್ಗ ಜಿಲ್ಲೆ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪನವರ ಜಟಾಪಟಿಯಲ್ಲಿ ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಸ್ವೆಟರ್ಗಳು ಸಿಗುತ್ತಿಲ್ಲ. ಈ ಯೋಜನೆಯು ಯಾವ ರೀತಿ ನಡೆಯುತ್ತಿದೆ ನೀವೇ ನೋಡಿ.
ರಾಷ್ಟ್ರೀಯ ಗ್ರಾಮೀಣ ಸಾಕ್ಷರತಾ ಮಿಷನ್ ಯೋಜನೆಯಡಿಯಲ್ಲಿ ಈ ದೇಶದಲ್ಲಿ ಒಂದು ಯೋಜನೆಯನ್ನು ತಂದು ಈ ಲೋ- ಈ ಯೋಜನೆಯನ್ನು ನಮ್ಮ ಶಿವಮೊಗ್ಗ ಜಿಲ್ಲೆಯ ಲೋಕಸಭಾ ಸದಸ್ಯರಂಥ ರಾಘವೇಂದ್ರರವರು ಅವರ ಸ್ವಂತ ಇಚ್ಛೆ ಇಚ್ಛೆಯಿಂದ ಮತ್ತು ಇವತ್ತು ಒಂದನೇ ತರಗತಿಯಿಂದ ನಾಲ್ಕನೇ ತರಗತಿಯ ಮಕ್ಕಳಿಗೆ ಸ್ವೆಟ್ರನ್ನು ಕೊಡುವಂಥ ಯೋಜನೆಯನ್ನು ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಮಕ್ಕಳಿಗೆ ನಾವು ಹೊರಗಡೆನೆ ಒಂದು ಯೋಜನೆಯನ್ನು ಮಾಡಿ ನಮ್ಮ ಕಾರ್ಯಕರ್ತರ ತಂಡಗಳೊಂದಿಗೆ ಅವರಿಗೆ ಮಕ್ಕಳಿಗೆ ಸ್ವೆಟರ್ಗಳನ್ನು ಕೊಡುವಂಥ ಯೋಜನೆಯನ್ನು ಮಾಡಿದ್ದೇವೆ.
ಫಲಾನುಭವಿ ವಿದ್ಯಾರ್ಥಿಗಳಿಗೆ ರಸ್ತೆಗಳಲ್ಲೇ ನಿಂತು ಬಿಜೆಪಿಯ ಕಾರ್ಯಕರ್ತರು ಹಂಚುತ್ತಿರುವುದು ನೋಡಿದ್ರೆ ಬೇಸರ ಅನಿಸುತ್ತದೆ. ಅದರಲ್ಲಿಯೂ ಕೂಡ ಶಿಕ್ಷಣ ಸಚಿವರು ಹಾಗೂ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಮಧು ಬಂಗಾರಪ್ಪನವರ ಸ್ವಕ್ಷೇತ್ರದಲ್ಲಿ ಈ ರೀತಿ ನಡೆಯುತ್ತಿರುವುದು ವಿಪರ್ಯಾಸವೇ ಸರಿ. ಇದಕ್ಕೆ ಕಾರಣ ರಾಜಕೀಯದ ಗುದ್ದಾಟವೋ ಅಥವಾ ಏನು ಎಂಬುದನ್ನ ಸ್ವತಃ ರಾಜಕಾರಣಿಗಳಷ್ಟೇ ಸ್ಪಷ್ಟಪಡಿಸಬೇಕಾಗಿದೆ. ಕಳೆದ ತಿಂಗಳಲ್ಲಿ ಶಿವಮೊಗ್ಗ ಜಿಲ್ಲೆಯ ಸಿಗಂದೂರು ಸೇತುವೆಯ ಉದ್ಘಾಟನೆ ಮಾಡಲಾಗಿತ್ತು. ಇದು ಕೇಂದ್ರ ಸರ್ಕಾರದ ಯೋಜನೆ ಎಂದು ಈ ಕಾರ್ಯಕ್ರಮಕ್ಕೆ ರಾಜ್ಯ ಸರ್ಕಾರದ ಯಾವ ಪ್ರತಿನಿಧಿಗಳು ಕೂಡ ಭಾಗವಹಿಸಿರಲಿಲ್ಲ. ಕಾರಣ ಕೇಳಿದ್ರೆ ಕೇಂದ್ರ ಸರ್ಕಾರವು ರಾಜ್ಯ ಸರ್ಕಾರವನ್ನ ಕಡೆಗಣಿಸಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದೆ ಎಂದು ಆರೋಪ ಪ್ರತ್ಯಾರೋಪಗಳು ರಾಜ್ಯ ಮಟ್ಟದಲ್ಲಿ ಭಾರಿ ಜೋರಾಗಿ ಕೇಳಿ ಬರುತ್ತಿದ್ದು, ಆದ ಕಾರಣಕ್ಕೆ ಕೇಂದ್ರ ಸರ್ಕಾರದ ಯಾವುದಾದರೂ ಯೋಜನೆ ಬಂದ್ರೆ ರಾಜ್ಯ ಸರ್ಕಾರ ಮತ್ತು ಸ್ಥಳೀಯ ರಾಜಕಾರಣಿಗಳು ಇದಕ್ಕೆ ಕಡಿವಾಣ ಹಾಕುವಂತ ಕೆಲಸಕ್ಕೆ ಮುಂದಾಗುತ್ತಿದ್ದಾರೆ ಎಂಬುದು ಆರೋಪ ಕೇಳಿ ಬರುತ್ತಿದೆ. ಆದ ಕಾರಣಕ್ಕೆ ಕೇಂದ್ರ ಸರ್ಕಾರದ ಯಾವುದಾದರೂ ಯೋಜನೆ ಬಂದ್ರೆ ರಾಜ್ಯ ಸರ್ಕಾರ ಮತ್ತು ಸ್ಥಳೀಯ ರಾಜಕಾರಣಿಗಳು ಇದಕ್ಕೆ ಕಡಿವಾಣ ಹಾಕುವಂತ ಕೆಲಸ ಮಾಡುತ್ತಿದ್ದಾರೆ ಎಂಬುದು ಸಾರ್ವಜನಿಕವಾಗಿ ಚರ್ಚೆಯಾಗುತ್ತಿದೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಲ್ಲಿ ಹೊಂದಾಣಿಕೆ ಇಲ್ಲದ ಕಾರಣ ಈ ರೀತಿ ಆಗುತ್ತಿದೆಯಾ ಎಂಬುದು ಸಾರ್ವಜನಿಕರಲ್ಲಿ ಭಾರಿ ರಾಜಕೀಯ ಚರ್ಚೆಯಾಗುತ್ತಿದೆ.
ರಾಜ್ಯದ ಎಲ್ಲ ಸರ್ಕಾರಿ ಶಾಲೆಗಳ ಒಂದರಿಂದ ನಾಲ್ಕನೆಯ ವಿದ್ಯಾರ್ಥಿಗಳಿಗೆ ಸ್ವೆಟರನ್ನು ವಿತರಿಸುವಂತಹ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದೆ. ಇದನ್ನು ನಮ್ಮ ಸಂಸತ್ ಸದಸ್ಯರಂತ byraghavendra ಅವರ ಆದೇಶದಂತೆ ಮತ್ತು ಅವರ ಮಾರ್ಗದರ್ಶನದಂತೆ ನಮ್ಮ ಮಂಡಲದ ಮತ್ತು ಬೂತ್ನ ಅಧ್ಯಕ್ಷರು, ಪ್ರಮುಖರು, ಕಾರ್ಯಕರ್ತರು ಎಲ್ಲರೊಡಗೂಡಿ ಮತ್ತು ಎಸ್ ಡಿ ಎಂ ಸಿಯ ಸದಸ್ಯರು ಇವರೆಲ್ಲರೊಳಗೂಡಿ ನಾವು ಇವತ್ತಿನ ದಿವಸ ಆ ವಿದ್ಯಾರ್ಥಿಗಳಿಗೆ ಶಾಲೆಯ ಹೊರಭಾಗದಲ್ಲಿ ಅವ್ರನ್ನ ನಾವು ನಿಲ್ಲಿಸ್ಕೊಂಡು ಮತ್ತು ಅವರ ಸಹಕ ಒಂದು ಪೋಷಕರ ಸಹಕಾರದೊಂದಿಗೆ ಅವರೆಲ್ಲರಿಗೂ ನಮ್ಮ ಕೇಂದ್ರ ಸರ್ಕಾರದ ಯೋಜನೆಯನ್ನು ತಿಳಿಸಿ ಅವರಿಗೆ ಇವತ್ತಿನ ದಿವಸ ನಾವು ಸ್ವೆಟರನ್ನು ಹಂಚಿಕೆಯನ್ನು ಮಾಡಿದ್ದೇವೆ.
ಈ ಮಲೆನಾಡಿನ ಮಕ್ಕಳಿಗೆ ಇಲ್ಲಿ ಹವಾಗುಣಕ್ಕೆ ಚಳಿ ಜಾಸ್ತಿ ಇರೋದ್ರಿಂದ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ವಿಶೇಷ ಪ್ರಯತ್ನ ಮಾಡಿ ನಮ್ಮ ಮಲೆನಾಡಿನ ಮಕ್ಕಳಿಗೆ ಈ ಸ್ವೆಟರನ್ನು ರಾಷ್ಟ್ರೀಯ ಗ್ರಾಮೀಣ ಸಾಕ್ಷರತಾ ಮಿಷನ್ ಯೋಜನೆಯಲ್ಲಿ ವಿಶೇಷ ಒಂದು ಯೋಜನೆಯಲ್ಲಿ ತ ತರಿಸಿಕೊಂಡು ನಮ್ಮ soraba ತಾಲೂಕಿನ ಮಕ್ಕಳಿಗೆ ಈ ದಿನ ಪೂರೈಸಿರುತ್ತಾರೆ. ಅದನ್ನು ನಮ್ಮ ತಾಲೂಕಾ ಪದಾಧಿಕಾರಿಗಳು ಅವರವರ ಬೂತ್ಗಳಲ್ಲಿ ಮತ್ತು ಅವರವರ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಸರ್ಕಾರಿ ಶಾಲೆಯ ಒಂದರಿಂದ ನಾಲ್ಕನೇ ಕ್ಲಾಸಿನ ಮಕ್ಕಳಿಗೆ ಈ ದಿನ ಎಲ್ಲರಿಗೂ ವಿತರಿಸಿರ್ತಾರೆ.
ಒಟ್ಟಾರೆ ನೋಡಿದ್ರೆ ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನುವ ಪರಿಸ್ಥಿತಿ soraba ಕ್ಷೇತ್ರದಲ್ಲಿ ಎದ್ದು ಕಾಣುತ್ತಿದೆ. ನಿಮ್ಮ ರಾಜಕೀಯ ಗುದ್ದಾಟಗಳು ಏನೇ ಇರಲಿ, ಅದು ಮತದಾರರ ಮೇಲೆ, ಕ್ಷೇತ್ರದ ಮೇಲೆ ಏರದಂತೆ ನೋಡಿಕೊಳ್ಳುವುದು ಒಬ್ಬ ರಾಜಕಾರಣಿಯ ಕೆಲಸ ಎಂಬುದು ಸಾರ್ವಜನಿಕವಾಗಿ ಕೇಳಿಬರುತ್ತಿದೆ. Vijay Gowli, news twelve Kannada, Soraba.